ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಗ್ರಾಮೀಣ ಪ್ರದೇಶದಲ್ಲಿ ಓ ಗೆಳತಿ ನೀನಲ್ಲ ನನ್ನ ಒಡತಿ ಅರ್ಥಾತ್ ಮಳ್ಳು ಮಾಡ್ಯಾಳ ಮಾತು ತಪ್ಯಾಳ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಹಲವಾರು ಬಡ ರೈತಾಪಿ ಜನರಿಂದ ಮನ ಪರಿವರ್ತನೆಯಾದ ಈ ನಾಟಕದ ರಂಗಭೂಕಲೆಯನ್ನ ಗ್ರಾಮೀಣ ಭಾಗದಲ್ಲಿ ಜೀವಂತವಾಗಿ ಉಳಿಸಿ ಬೆಳೆಸುವಂತಹ ಹೊಣೆಗಾರಿಕೆ ಈ ಗ್ರಾಮದ ಸಾಮಾಜಿಕ ಪ್ರತಿಯೊಬ್ಬ ರೈತ ವ್ಯಕ್ತಿಯು ಹಾಗೂ ಯುವಕರೇ ಈ ನಾಟಕದ ಕಲೆಗೆ ಇವರೇ ಸಾಕ್ಷಿಯಾಗಿದ್ದಾರೆ ಎಂದು ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಆದ ಕಳಕಪ್ಪ ಕಂಬಳೆ ಇವರು ನಾಟಕವನ್ನು ಉದ್ಘಾಟಿಸಿ ಮಾತನಾಡಿದರು.
ಎಲ್ಲರೂ ಇವತ್ತ ಅದರಲ್ಲಿ ಪಾತ್ರ ಮಾಡ್ಯಾರ. ನೀವೆಲ್ಲರೂ ಇವತ್ತ ಗ್ರಾಮದವರು ಸೇರಿ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಮತ್ತು ಇವತ್ತು ಒಳ್ಳೆ ಇವತ್ತು ಅವರು ಏನು ತೊದಲು ನುಡಿ ಆಡಿದ್ರು ನೀವೆಲ್ಲರೂ ಸಹಕಾರ ಕೊಟ್ಟು ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಆಶೀರ್ವದಿಸ್ಬೇಕಂತ ನಿಮ್ಗೆ ಕೇಳ್ಕಂತ. ಮತ್ತು ಇವತ್ತು ಮೊಬೈಲ್ ಬಂದು ಇವತ್ತು ಇಡೀ ಜಗತ್ತ ಎಷ್ಟು ಒಳ್ಳೇದೈತಿ ಅಷ್ಟೇ ಕೆಟ್ಟದೈತಿ. ಹಂಗಾಗಿ ನಮ್ಮ ಯುವಕರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ಳೋದು ಅಂತಂದ್ರ, ಇವತ್ತ ನೀವು ಆ ಮೊಬೈಲ್ ಊಟ ಹೋದ್ರಂತಂದ್ರ ಇವತ್ತು ನೀವು ಹಾಳಾಗಿ ಹೋಗ್ತೀರಿ. ಆದ್ರೆ ಅದರಿಂದ ಒಳ್ಳೇದನ್ನ ಆಗ್ಬೋದು. ಆದ್ರೆ ಇವತ್ತು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಇವತ್ತು ನಮ್ಮ ಮನಿ ಹೆಂಗ ಸ್ಥಿತಿ ಐತಿ, ನಮ್ಮ ತಂದೆ ತಾಯಿದ್ ಏನ್ ಪರಿಸ್ಥಿತಿ ಐತಿ, ನಾವು ಹೆಂಗ ಅದೀವಿ ಅಂತೇಳಿ ಇವತ್ತು ವಯಸ್ಸು ಹೋಗಿಂದ ಬರಗಲ್ಲ. ಇವತ್ತು ನಾವೇನ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ದುಡಿದ್ರಂದ್ರ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದ್ರ ಇವತ್ತು ನಮ್ಮನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಆದ್ರೆ ನಾವು ಅದನ್ನ ಯಾವ್ದೋ ಮಾಡ್ಲಾರ್ದ ಇವತ್ತು ಯಾವ್ದೋ ಒಂದು ದುಶ್ಚಟಕ್ಕೆ ಬಿದ್ದು ಇವತ್ತು ನಾವು ಹಾಳಾದಿವಿ ಅಂತಂದ್ರ ನಾವೇ ಇನ್ನೊಬ್ರು ಕೈಗೊಂಬಕ್ಕಿವಿ. ಹಾಗಾಗ್ಲಾರ್ದಂತಾಗ ಇವತ್ತು ನಮ್ಮೆಲ್ಲ ಯುವಕರು ಇವತ್ತು ಮುಂದಿನ ದಾರಿ ನೀವು ನೋಡ್ಕೊಂತೀರಿ ಮತ್ತೆಲ್ಲ ಇವತ್ತ ನೀವು ಬೆಳಿತೀರಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ನಾಟಕ ಕಲೆಯನ್ನು ಹಮ್ಮಿಕೊಂಡಿದ್ದು ನಮ್ಮ ನಿಮ್ಮ ಎಲ್ಲರ ಒಂದು ಹೆಮ್ಮೆಯ ಖುಷಿ. ಯಾಕಂದ್ರೆ ಇವ್ರು ಕಳಕಪ್ಪ ಕಂಬಳಿ ಕಳಕಪ್ಪ ಅವರು ಒಂದು ಮಾತು ಹೇಳಿದ್ರು, ಹಳ್ಳಿ ಒಳಗ ಪ್ರತಿಯೊಂದು ಜಾತ್ರೆ ನಡೆದ್ರು ಆ ನಾಟಕ ಹಿಂದಿನ ಏನು ಸಂಪ್ರದಾಯ ಐತಲ್ಲ ಅದನ್ನ ಇವತ್ತಿನವರೆಗಾದ್ರೂ ಯಾರೂ ತಪ್ಪಿಸಿಲ್ಲ, ಅದ್ ಮುಂದಾದ್ರೂ ತಪ್ಸಂಗಿಲ್ಲ. ಆ ಕಲೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದ ಒಂದು ನಮ್ಮ ನಿಮ್ಮ ಕರ್ತವ್ಯ. ಆ ಕರ್ತವ್ಯ ಪ್ರಕಾರ ಏನ್ ಇನ್ನೂ ಈ ಊರಾಗ ಈಗೇನು ಎಷ್ಟು ಪ್ರತಿಯೊಂದು ಎರಡು ಮೂರು ನಾಟಕ ಆಗವು. ಬೇರೆ ಹಳ್ಳಿ ಒಳಗ ಇವತ್ತಿನವರೆಗೆ ಅವ್ರು ದೊಡ್ಡ ಖರ್ಚು ಬರ್ತೈತೆ. ಇವತ್ತು ತಿಂಗಳಗಟ್ಟಲೆ ನಾಟಕ ಕಲಿ ಕಲಿಬೇಕಂದ್ರೆ ಸುಮ್ಮನೆ ಹುಡುಗಾಟ ಅಲ್ಲ ಅದು. ಈಗ ಒಮ್ಮೆ ಎಷ್ಟಾದ್ರೆ ಅವಾಗ ಹತ್ತು ಇಪ್ಪತ್ತು ಸಾವಿರ ಬರೋದು, ಈಗ ಐವತ್ತು ಅರವತ್ತು ಸಾವಿರ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಒಂದ್ ಲಕ್ಷ ತನಕ ಖರ್ಚು ಬರ್ತದೆ. ಆ ಖರ್ಚಿಗೆ ಹಾಕಿ ಎಲ್ಲ ಏನಾಗುತ್ತೆ, ಕೆಲವೊಂದು ರೀತಿಯಲ್ಲಿ ನಾಟಕಗಳು ಹಿಂದುಳಿಯಾಗತ್ತವು. ಆ ನಾಟಕಗಳು ಮುಂದೆ ಬರಲ್ಲ. ಆ ನಾಟಕ ಕಲೆ ಆಡ್ಬೇಕಾದ್ರೆ ರೈತನಿಂದಲೇ ಸಾಧ್ಯ ಅಂತ ನಾವ್ ಹೇಳ್ಬೋದು. ಬೇರೆ ಯಾರು ಈ ನಾಟಕದ್ದು ಆ ತಲೆಗೆ ಯಾರು ತಗೊಳಂಗಿಲ್ಲ. ಯಾಕೆ ರೈತರಿಂದ ಅಂದ್ರ ಈ ಭಾಗದಾಗ ನಮ್ಮ ರೈತರು ಏನಿದ್ರೆ ಒಂದು ದಿನ ಮುಂಜಾನೆ ಹೋಗಿ ಹೊಲದಲ್ಲಿ ದುಡಿದು ಆ ಮನೆಗೆ ರಾತ್ರಿ ಬಂದು ಮನೆ ಮಲಗ್ತಾರ ಅಷ್ಟೇ. ಆದ್ರೆ ಅವ್ರಿಗೆ ಹುರುಪದಾಯ್ತು, ಬೇರೆ ಯಾರಿಗೂ ಹುರುಪದಾಗಲ್ಲ. ಆ ನಾಟಕ ಕಲೆ ಅನ್ನೋದ ಇರೋದ ಆ ರೈತರಿಂದ ಸಿಗುತ್ತಾ, ಒಂದು ಯುವಕರಿಂದ ಸಿಗುತ್ತಾ. ಅದನ್ನ ಏನಂದ್ರೆ ಟಿವಿ ಇವತ್ತು ಒಂದು ನಮ್ಮ ಇವತ್ತೇನು ಮಹಿಳೆಯರಿಗೆ ಹೇಳೋದು ಇಷ್ಟ. ಆದ್ರೆ ಇವತ್ತು ಏನ ಟಿವಿ.
ಈ ವೇಳೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ಅರವಿಂದ್ ಗೌಡ ಪಾಟೀಲ್, ಗ್ರಾಮ ಘಟಕದ ಅಧ್ಯಕ್ಷರು ಆದ ಬಸಪ್ಪ ಕಮತರ್ ವೇದಿಕೆಯಲ್ಲಿ ಇದ್ದ ಗಣ್ಯ ವ್ಯಕ್ತಿಗಳಿಂದ ಈ ಜ್ಯೋತಿ ಬೆಳಗಿಸಿ ನಾಟಕವನ್ನ ಚಾಲನೆ ಕೊಟ್ಟಿದ್ದಾರೆ. ನಾಟಕದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಸಿದ್ದಲಿಂಗಯ್ಯ ಚೌಕಿಮಠ ಹಾಗೂ ಶಿವರುದ್ರಯ್ಯ ಹಿರೇಮಠ ಇವರು ನೆರವೇರಿಸಿದ್ರು. ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದ ಸಕ್ರಪ್ಪ ಚಿನ್ನೂರ ಇವರು ವಹಿಸಿಕೊಂಡಿದ್ರು. ಈ ವೇಳೆ ರಾವಣಗಿ ಗ್ರಾಮದ ಶ್ರೀ ಪ್ರಾಣದೇವರ ರಥೋತ್ಸವದ ಅಂಗವಾಗಿ ಶ್ರೀ ಮಾರುತೇಶ್ವರ ತರುಣ ನಾಟ್ಯ ಸಂಘವನ್ನ ಆಯೋಜನೆ ಮಾಡಲಾಗಿದ್ದ ಸಾಮಾಜಿಕ ನಾಟಕ ಗ್ರಾಮದ ಜನರಿಗೆ ಒಳ್ಳೆಯ ಮೆರುಗು ಮೂಡಿಸಿದೆ ಎಂದು ಈ ನಾಟಕದ ಮಾಲೀಕರು ಆದ ಹನುಮಂತಪ್ಪ ಮುತ್ತಾಳ್ ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದ ನಿರೂಪಣೆಯನ್ನ ಶಿವನಗೌಡ ಕಬಡ್ಡಿ, ಶಂಕರ್ ಇಂಗಳದಾಳ ಇವರು ನೆರವೇರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವೀರಯ್ಯ ಮೇಗಳಮಠ, ವಿಶ್ವನಾಥ ತಮ್ಮಣ್ಣನವರ್, ಬಸವರಾಜ್ ಹುಲಿ, ಭೀಮನಗೌಡ ಪೂಜಾರ್, ಪರಸಪ್ಪ ಕೊಪ್ಪಳ, ಶೇಖಪ್ಪ ಕವಳಿಕೆರೆ, ಶಿವು ಕವಳಿಕೆರೆ, ರಾಘುಹಳ್ಳಿ, ಭೀಮಣ್ಣ ಬೋಧಗುಂಪಿ, ಮಲ್ಲಿಕಾರ್ಜುನ ಕಾಳಿಕೇರಿ, ಹನುಮಂತಪ್ಪ ಮಲ್ಪತಿ, ಅನ್ವರ್ ಸಾಬ್ ಸಾಬ್, ದೇವರಾಜ್ ಬಳುಟಿಗಿ, ವೀರೇಶ್ ಬಳುಟಿಗಿ, ಈರಪ್ಪ ತಪ್ಪಾಲಿ, ಸುನಿಲ್ ಬೆಲ್ಲದ, ಬಸವರಾಜ್ ಎಸ್ ದೇವರು, ನಿಂಗಪ್ಪ ಮುತ್ತಾಳ, ಸುಭಾಷ್ ಮೇಗೇರಿ ಹಾಗೂ ಗ್ರಾಮಸ್ಥರು, ಯುವಕರು ನಾಟಕದಲ್ಲಿ ಉಪಸ್ಥಿತರಿದ್ದರು. ಅಂದಪ್ಪ ಕೋಳೂರ, AG news, Koppal.